Welcome back ಸ್ನೇಹಿತರೆ. ನಾನಿವತ್ತು ನಿಮ್ಮ ಮುಂದೆ ತರ್ತಿರುವಂತಹ ಸುದ್ದಿ ಏನಪ್ಪ ಅಂದರೆ, ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ PSTR ನೇಮಕಾತಿ ಏನಿದೆ, ಅದಕ್ಕೆ ಅಧಿಸೂಚನೆ ಬೀಳಲು ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಂತಹದ್ದು. ಇಂತಹ ಸಮಯದಲ್ಲಿ ಈಗಾಗಲೇ ಇಂದಿನ ವಿಡಿಯೋದಲ್ಲಿ ಸಿಲೆಬಸ್ ಹೇಗಿರುತ್ತೆ, PSTR syllabus ಹೇಗಿರುತ್ತೆ, ನಾವು ಹೇಗೆ ತಯಾರಿ ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನು ನಿಮಗಾಗಲೇ ಈಗಾಗಲೇ ನಾನು ವಿಡಿಯೋದಲ್ಲಿ ನೀಡಿದ್ದೇನೆ. ಈ ಸಿಲೆಬಸ್ಸನ್ನು ನಾವು ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೊಂದು ಅತ್ಯಂತ ಇಂಪಾರ್ಟೆಂಟ್ ವಿಚಾರ ನಿಮ್ಮ ಮುಂದೆ ತರುವಂಥದ್ದಿದೆ. ಏನಪ್ಪ ಅಂದರೆ, PSTRಗೆ ನಾವು ಏನು PSTR teachers ಇದೆ, ಅದಕ್ಕೆ ನಾವು ಅಪ್ಲಿಕೇಶನನ್ನು ಹಾಕ್ತೀವಿ. ಸೊ ಅಪ್ಲಿಕೇಶನನ್ನು ಹಾಕಿದ ಮೇಲೆ ಅಥವಾ ಹಾಕೋದಕ್ಕೂ ಮುಂಚೆ ನಮ್ಮ ಹತ್ರ ಯಾವೆಲ್ಲ ದಾಖಲೆಗಳು ಇರಬೇಕು ಎನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ನಾವೇನಾದರೂ ಒಂದು ತಯಾರಿ ಮಾಡ್ಕೋಬೇಕು ಅಂದರೆ ಬೇಸಿಕ್ಕಿಂತ ತಯಾರಿ ಮಾಡ್ಕೋಬೇಕಾಗುತ್ತೆ. ಹಾಗಾದರೆ ಈಗ ಟೀಚರ್ ಕಾಲ್ಫಾರ್ಮ್ ಆಗುತ್ತೆ ಅಂದ್ಕೊಳ್ಳಿ. ಸೊ ಇವಾಗ ನಿಮಗೆ ಯಾವೆಲ್ಲ ದಾಖಲೆಗಳು ಅನಿವಾರ್ಯ, ಈಗಲೇ ಯಾವೆಲ್ಲ ದಾಖಲೆಗಳು ನಿಮ್ಮ ಹತ್ರ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ, PSTR ಶಿಕ್ಷಕರ ನೇಮಕಾತಿಯಲ್ಲಿ ಅಗತ್ಯ ದಾಖಲೆಗಳು ಏನಂದರೆ, ನೀವು ಅಪ್ಲಿಕೇಶನನ್ನು ಹಾಕಿದ್ದಾದಮೇಲೆ ಆನ್ಲೈನ್ ಅಪ್ಲಿಕೇಶನನ್ನು ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಕಳಿಬಾರ್ದು. ಈವನ್ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ ಕೂಡ ಕಳಿಬೇಡಿ ಸ್ನೇಹಿತರೆ. ನಾನು ವೆರಿಫಿಕೇಷನ್ಸ್ಗೆ ಹೋದಿದ್ದಾಗ ಒಮ್ಮೆ ಹಾಲ್ ಟಿಕೆಟನ್ನು ಕೂಡ ಕೇಳಿದರು, ಆಮೇಲೆ ಅದು ಬೇಡ ಅಂದರು. ಆನ್ಲೈನ್ ಅಪ್ಲಿಕೇಶನ್ ಏನು ಅಪ್ಲಿಕೇಶನ್ ಹಾಕಿರ್ತೀರ, ಆ ಆನ್ಲೈನ್ ಅಪ್ಲಿಕೇಶನ್ ತುಂಬ ಇಂಪಾರ್ಟೆಂಟು. ಮತ್ತು ಪ್ರವೇಶ ಪತ್ರ ಕೂಡ ನೀವು ಕಳಿಬೇಡಿ, ಇಟ್ಕೊಂಡಿರಿ. ಇನ್ನು ಅದನ್ನು ಬಿಟ್ಟ ಮೇಲೆ ಈಗ ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಮೊದಲಿಗೆ ಬೇಕಾಗುವಂಥದ್ದು ಇನ್ಕಮ್ ಸರ್ಟಿಫಿಕೇಟ್. ಸ್ನೇಹಿತರೆ, ನೀವು ಯಾವುದೇ ಕ್ಯಾಸ್ಟ್ ಆಗಿರಲಿ, ಅಂದರೆ ಈಗ ನೋಡಿ, SC ST ಇರ್ಬೋದು, 2A ಇರ್ಬೋದು, 1A ಇರ್ಬೋದು, 3B ಇರ್ಬೋದು, 3A ಇರ್ಬೋದು, ಯಾವುದೇ ಆಗಿರಲಿ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ತೆಗೆದುಕೊಂಡಿರಬೇಕು. SC ST ಆದರೆ ಕ್ಯಾಸ್ಟ್ ಇನ್ಕಮ್ ಸಪ್ರೇಟ್ ಬರುತ್ತೆ, ಉಳಿದವ್ರಿಗೆಲ್ಲ ಇನ್ಕಮ್ ಸರ್ಟಿಫಿಕೇಟ್ ಬರುತ್ತೆ. ಈ ಇನ್ಕಮ್ ಸರ್ಟಿಫಿಕೇಟ್ ಏನಿದೆ, ನಾವು ಅಪ್ಲಿಕೇಶನ್ ಹಾಕೋದಕ್ಕೂ ಮುಂಚೆ ಅದು ಇರಬೇಕು. ಸೊ ಆ ಕಾರಣದಿಂದ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಇತ್ತೀಚೆಗೆ ಇನ್ಕಮ್ ಸರ್ಟಿಫಿಕೇಟನ್ನು 21 ಡೇಸ್ ಒಳಗಡೆ ಕೊಡಬೇಕು ಅಂತಿದೆ. ಒಂದು ವೇಳೆ ನಿಮ್ಮ ಹತ್ರ ಇಲ್ಲ ಅಂದರೆ ಈ ಕೂಡಲೇ ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಕೋಬೇಕಾಗುತ್ತೆ. ಯಾಕಂದರೆ ಒಮ್ಮೆ ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಕೊಂಡ್ರೆ ನಿಮಗೆ ಬರೋಬ್ಬರಿ 5 ವರ್ಷ ಇರುತ್ತೆ. ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಫಸ್ಟ್ ಮಾಡಬೇಕಿರುವಂಥ ಕೆಲಸ ನೀವು ಇನ್ಕಮ್ ಸರ್ಟಿಫಿಕೇಟನ್ನು ತೆಗೆದುಕೊಳ್ಬೇಕು. ಇನ್ನು ಎರಡನೇದಾಗಿ SSLC marks card ನಿಮ್ಮ ಹತ್ರ ಇರುತ್ತೆ ಆಲ್ಮೋಸ್ಟ್ ಎಲ್ಲರ ಹತ್ರ. ಒಂದು ವೇಳೆ ಎಲ್ಲಾದರೂ ಮಿಸ್ ಆಗಿದ್ದರೆ ಅಥವಾ ಎಲ್ಲಾದರೂ ಮರ್ತಿದ್ರೆ ಅಥವಾ ಏನಾದರೂ ಒಂದು ವೇಳೆ SSLC marks ಕಾರ್ಡಲ್ಲಿ ನೇಮ್ ಗೀಮ್ ತಪ್ಪಿದರೆ ಎಲ್ಲವನ್ನು ಈಗಲೇ ಕ್ಲಿಯರ್ ಮಾಡಿ ಇಟ್ಕೊಳ್ಳುವಂಥ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಇನ್ನು PUC same, PUC ಏನು ಇರುತ್ತೆ ಅದು ಸರ್ಟಿಫಿಕೇಟನ್ನು ನೀವು ಇಟ್ಕೋಬೇಕು. ಇನ್ನು ನಾವು DEdಗೆ ಮಾತ್ರ, ಅಂದರೆ ನಾವು PSTR ಮಾತ್ರ ಹೇಳಿರ್ತಿರೋದ್ರಿಂದ TET certificate, ನೀವು TET ಏನಾದರೂ ಪಾಸ್ ಆಗಿದ್ದರೆ TET ಸರ್ಟಿಫಿಕೇಟನ್ನು ಇಟ್ಕೋಬೇಕಾಗುತ್ತೆ. ಒಂದು ವೇಳೆ GPSTR ಈಗ ಕಾಲಾದರೆ 70 100 ಎಷ್ಟೋ ಕಾಲ ಆಯಿತು ಅಂದ್ಕೊಳ್ಳಿ. ಆಗ ನಿಮಗೆ ಏನು ಬೇಕು ಅಂದರೆ ಡಿಗ್ರಿ ಬೇಕು. ಡಿಗ್ರಿ ವಿತ್ ಕಾನ್ವಿಕೇಷನ್ ಏನಿದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಕಾನ್ವಿಕೇಷನ್ ಕೂಡ ಇರಬೇಕಾಗುತ್ತೆ. ಇನ್ನು ಇದೆಲ್ಲವನ್ನು ಬಿಟ್ಟಾದಮೇಲೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್. ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಅಂದರೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳೇ 3% ಮೀಸಲಾತಿ ಇರುತ್ತೆ. ಏನಾದರೂ ನೀವು ಅಪ್ಲೈ ಮಾಡೋದಿದ್ದರೆ ಖಂಡಿತ ಕನ್ನಡ ಮಾಧ್ಯಮದೇನಿದೆ ಅದನ್ನು ಈಗಲೇ ಬರ್ಸ್ಕೊಂಡು ಇಟ್ಕೋಬೇಕಾಗುತ್ತೆ ಸ್ಕೂಲ್ಗಳಲ್ಲಿ. ಇನ್ನು ಗ್ರಾಮೀಣ ಅಭ್ಯರ್ಥಿ, ಸೊ ಗ್ರಾಮೀಣ ಅಭ್ಯರ್ಥಿಗೂ ಕೂಡ 3% ಇರೋದ್ರಿಂದ ಅದಕ್ಕೂ ಕೂಡ ನೀವು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರಲಿ, ಅಪ್ಲಿಕೇಶನ್ ಹಾಕುವುದಕ್ಕೂ ಮುಂಚೆ ನಿಮ್ಮ ಬಳಿ ಇರಬೇಕು. ಆದರೆ ಆನ್ಲೈನು ಮತ್ತು ಏನು ಪ್ರವೇಶ ಪತ್ರ ಹೇಳಿದ್ನಲ್ಲ, ಅದು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ಗೆ ಕೇಳುವಂಥದ್ದು. ಸ್ನೇಹಿತರೆ, ಈಗ TET certificate ಏನಿದೆ ಅದನ್ನು ಆದಷ್ಟು ಬೇಗ ನಿಮ್ಮ ಹತ್ರ ಅಂದರೆ ಎಲ್ಲಾದರೂ ಇದ್ದರೆ ಇಷ್ಟು ಪತ್ರಿಕೆಗಳು ನಾನು ಹೇಳಿರಲ್ಲ ಈ ಹಿಂದೆ, ಇಷ್ಟನ್ನು ನೀವು ಕಂಪಲ್ಸರಿ ಇಟ್ಕೋಬೇಕಾಗುತ್ತೆ. ಒಂದೊಂದೇ ಹೇಳೋದಾದರೆ ಫಸ್ಟ್ ಯಾವುದಪ್ಪ ಅಂದರೆ ನಿಮಗೆ ಗೊತ್ತಿರಲಿ, ಅಗತ್ಯ ದಾಖಲೆಗಳಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ, SSLC, PUC certificate, degree, ಅದು GPSTR ಆದರೆ ಡಿಗ್ರಿ ಅಥವಾ ಕನ್ವಿಕೇಷನ್, PSTR ಆದರೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ ಅಭ್ಯರ್ಥಿ ಸರ್ಟಿಫಿಕೇಟ್ಗಳು ಇರಬೇಕು. ಅಪ್ಲಿಕೇಶನ್ ಹಾಕಿದ್ದಾದಮೇಲೆ ಆನ್ಲೈನ್ ಅಪ್ಲಿಕೇಶನ್ಸ್ ಇರಬೇಕು ಮತ್ತು ಪ್ರವೇಶ ಪತ್ರ ಕೂಡ ಇರಬೇಕಾಗುತ್ತೆ. ಇಷ್ಟೆಲ್ಲವೂ ಕೂಡ ನಿಮ್ಮ ಬಳಿ ಇದ್ದರೆ ನೀವು ಆನ್ಲೈನನ್ನು ಅಪ್ಲೈ ಮಾಡ್ಬೋದು. ಇನ್ನು ಸರಿಯಾದ ಒಂದು ಫೋಟೋ ಇರಬೇಕಾಗುತ್ತೆ, ಸಿಗ್ನೇಚರ್ ಕೂಡ ಬೇಕಾಗುತ್ತೆ. ಇವೆಲ್ಲವೂ ನಿಮಗೆ ಗೊತ್ತಿರಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲವನ್ನು ನೀವು ಈಗಾಗಲೇ ರೆಡಿ ಮಾಡಿಕೊಂಡ್ರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಈಸಿ ಆಗುತ್ತೆ ಮತ್ತು ಯಾವುದೇ ತೊಂದರೆಗಳು ಉಂಟಾಗೋದಿಲ್ಲ. ಇನ್ನು ಹೈದರಾಬಾದ್ ಕರ್ನಾಟಕದ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ಹೈದರಾಬಾದ್ ಕರ್ನಾಟಕದಲ್ಲಿ ಏನು ಹೈದರಾಬಾದ್ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಒಂದು ರೀತಿ ಇದು ಸುವರ್ಣಾವಕಾಶ. ನಿಮ್ಮಲ್ಲಿ ಇರುತ್ತಲ್ಲ 31J ಅಡಿ ತಗೊಳ್ತಿರಲ್ಲ, ಆ ಸರ್ಟಿಫಿಕೇಟನ್ನು ಮಿಸ್ ಮಾಡದೆ ಎತ್ತಿಟ್ಕೊಳ್ಳಿ. ಯಾಕಂದರೆ ಈ ಬಾರಿ ಹೆಚ್ಚು ಕಾಲಾಗ್ತಿರೋದು ಹೈದರಾಬಾದ್ ಕರ್ನಾಟಕದಲ್ಲಿ. ನಿಮ್ಮಲ್ಲಿ ಆ ಸರ್ಟಿಫಿಕೇಟ್ ಇದ್ದರೆ ಬಹುತೇಕ ನಿಮಗೆ ಜಾಬ್ ಸಿಗೋ ಸಾಧ್ಯತೆ. ಯಾಕಂದರೆ ಎಲ್ಲ ಅಂದರೆ ಈಗ 5,000 ಕಾಲ್ಫಾರ್ಮ್ ಮಾಡಿದರೆ 5,000ಕ್ಕೂ ಕೂಡ ನಿಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಕ್ಯಾಂಡಿಡೇಟ್ ಸಿಗ್ತಾರಾ ಅಂತ ಅಂದರೆ ಗೊತ್ತಿಲ್ಲ, ಬಟ್ ನಿಮ್ಗೆ ಅದಿದ್ದರೆ ಒಂದು ಬ್ರಹ್ಮಾಸ್ತ್ರ ಅಂತ. ಸೊ ಸ್ನೇಹಿತರೆ, ಇಷ್ಟು ದಾಖಲೆಗಳನ್ನು ನೀವು ಇಟ್ಕೋಬೇಕಾಗುತ್ತೆ. ಈ ಇನ್ಫಾರ್ಮೇಷನನ್ನು ನಾನು ಇವತ್ತು ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಈ ಇಷ್ಟೆಲ್ಲ ಅಂದರೆ ಈಗೆಲ್ಲ ಕೊಟ್ಟಂತಹ ಮಾಹಿತಿ ಕಂಪ್ಲೀಟ್ ಆಗಿದೆ. ಇನ್ನು ಮುಂದೆ ಕ್ಲಾಸಸ್ಗಳು ಶುರುವಾಗುತ್ತೆ. ಸ್ನೇಹಿತರೆ, ನೀವೇನಾದರೂ ತಯಾರಿ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಆನ್ ಮಾಡಿಕೊಂಡು ಸದಾ ನೋಟಿಫೈಯರ್ ಆಗಿದ್ದರೆ ನಿಮಗೆ PSTR ನೇಮಕಾತಿ ಕಂಪ್ಲೀಟ್ ಆಗೋವರೆಗೂ ಏನೆಲ್ಲ ಮಾಹಿತಿ ಬೇಕೋ ಅದೆಲ್ಲವನ್ನು ನನ್ನ ಚಾನಲಲ್ಲಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.